ದೆಹಲಿಯಲ್ಲಿ ಎಫ್ಎಸ್ಎಸ್ಎಐನ ಸಿಇಒ ಆದ ಕಮಲ್ ವರ್ಧನ್ ಅವರನ್ನು ಭೇಟಿಯಾದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. ಸಂಸದರಾದ ವಿಶ್ವೇಶ್ವರ ಹೆಗಡೆ KAGERI ಅವರು ಇಂದು ದೆಹಲಿಯಲ್ಲಿ ಎಫ್ಎಸ್ಎಸ್ಎಐನ ಸಿಇಒ ಆದ ಕಮಲ್ ವರ್ಧನ್ ಅವರನ್ನು ಭೇಟಿಯಾಗಿ ಎಫ್ಎಸ್ಎಸ್ಎಐನ ಮಾನದಂಡದ ಪ್ರಕಾರ ಅಡಿಕೆಯ ತೇವಾಂಶದ ಪ್ರಮಾಣ 7% ಕಡ್ಡಾಯಗೊಳಿಸಿರುವುದರಿಂದ ರೈತರಿಗೆ ಈ ಮಿತಿಯಲ್ಲಿ ಅಡಿಕೆಯನ್ನು ತಯಾರಿಸಲು ಸಾಧ್ಯವಾಗುವುದಿಲ್ಲ. ಈ ಕಾರಣದಿಂದ ಗುಟ್ಕಾ ತಯಾರಿಕೆಯಂತಹ ಕಂಪನಿಗಳು ಅಡಿಕೆಯ ತೇವಾಂಶದ ಆಧಾರದ ಮೇಲೆ ಅಡಿಕೆಯನ್ನು ತಿರಸ್ಕರಿಸುತ್ತಿದ್ದಾರೆ. ಇದರಿಂದ ರೈತರಿಗೆ ತೀವ್ರ ಆರ್ಥಿಕ ನಷ್ಟವಾಗುತ್ತಿದೆ. ಹಾಗಾಗಿ ಅಡಿಕೆಯ ತೇವಾಂಶದ ಗುಣಮಟ್ಟವನ್ನು 7%ರಿಂದ 11%ಕ್ಕೆ ಹೆಚ್ಚಿಸಬೇಕೆಂದು ಅವರಲ್ಲಿ ವಿಸ್ತೃತವಾಗಿ ಚರ್ಚಿಸಿದರು. ಬನವಾಸಿ ರೈತ ಸಂಪರ್ಕ ಕೇಂದ್ರ 2024ನೇ ಸಾಲಿನ ಭಾರತ ಸರ್ಕಾರ ನಡೆಸುವ ಕೃಷಿ ಸಂಶೋಧನಾ ವಿಜ್ಞಾನಿ ಆಯ್ಕೆಯ ಪರೀಕ್ಷೆಯಲ್ಲಿ ದೇಶಕ್ಕೆ 4ನೇ ರ್ಯಾಂಕ್ ಪಡೆದ ಡಾಕ್ಟರ್ ಗಜಾನನ್ ಗುಂಡೇವಾಡಿ. ಡಾಕ್ಟರ್ ಗಜಾನನ್ ಗುಂಡೇವಾಡಿ ಹಿಂದಿನ ಸಹಾಯಕ ತೋಟಗಾರಿಕೆ ಅಧಿಕಾರಿ, ಬನವಾಸಿ ರೈತ ಸಂಪರ್ಕ ಕೇಂದ್ರ ಅವರು 2024ನೇ ಸಾಲಿನ ಭಾರತ ಸರ್ಕಾರ ನಡೆಸುವ ಕೃಷಿ ಸಂಶೋಧನಾ ವಿಜ್ಞಾನಿ ಆಯ್ಕೆಯ ಪರೀಕ್ಷೆಯಲ್ಲಿ ದೇಶಕ್ಕೆ 4ನೇ ರ್ಯಾಂಕ್ ಪಡೆದು ಪಾಸಾಗಿದ್ದಾರೆ. ಈ ಕುರಿತು ತೋಟಗಾರಿಕಾ ಇಲಾಖೆಯ ಎಲ್ಲಾ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ರೈತರೊಂದಿಗೆ ಸೌಜನ್ಯಯುತವಾಗಿ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಿದ್ದ ಇವರು ಅತ್ಯಂತ ಪ್ರಾಮಾಣಿಕ ಅಧಿಕಾರಿಯಾಗಿ SIRSI ತಾಲೂಕಿನಲ್ಲಿ ಸೇವೆ ಸಲ್ಲಿಸಿ ಹೆಸರು ಗಳಿಸಿದ್ದರು. MUNDGOD ತಾಲೂಕಿನ ಬೋರ್ಗುಡ್ಡ ಗ್ರಾಮದ ಹುಲಿಯಪ್ಪ ದೇವರ ಕಾರ್ತಿಕೋತ್ಸವ. SIRSI ತಾಲೂಕಿನ ಗಡಿಭಾಗವಾದ MUNDGOD ತಾಲೂಕಿನ ಬೋರ್ಗುಡ್ಡ ಗ್ರಾಮದಲ್ಲಿ ಹುಲಿಯಪ್ಪ ದೇವರ ಕಾರ್ತಿಕೋತ್ಸವದ ಅಂಗವಾಗಿ ಗ್ರಾಮೀಣ ಭಾಗದ ಜಾನಪದ ಕಲೆಯಾದ ಜೋಗರ್ ಕತೆ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ಕಾರ್ಯಕ್ರಮ ವೀಕ್ಷಿಸಿದರು.
ಮಹಾರಾಜರೇ, ಅಂಗ ವಂಗ ಕಾಳಿಂಗ ಕಾಶ್ಮೀರ ಟೆಂಕಲ ಮಹಾರಾಷ್ಟ್ರ ಕೇರಳ ಸವಳ ಗುಜರಾತ್ ನೇಪಾಳ ಕೇರಳ ಇಂಥ 65 ದೇಶಕ್ಕೆ ದೊಡ್ಡ ಅಧಿಪತಿ ಎನಿಸಿಕೊಂಡದ್ದು ಮಹಾರಾಜ.
ಹೌದಪ್ಪ.
ದೊಡ್ಡ ಅಧಿಪತಿ ಎನಿಸಿಕೊಂಡದ್ದು ಮಹಾರಾಜ ಅಂದ್ರೆ ದೊಡ್ಡ ಮಹಾರಾಜ ಆಗಿದೆ. ಕಡಿಮೆ ಕಡಿಮೆ ಅಂದ್ರೆ ಒಂದ್ 6 ಜನ ಇಲ್ಲ 3 ಜನ ಒಂದ್ 7 ಜನ ಮದುವೆ ಆಗ್ಬೋದಿತ್ತು.
ಯಾರಪ್ಪ?
ಅವ್ ರಾಜ ಆಗಿದ್ರೆ ಒಂದು 7 ಆಗ್ಬೋದಿತ್ತು. ಅದು ಕಮ್ಮಿ ಅಂತ ಹೇಳಿ ಸಿಂಗಲ್ ಎಲ್ಲ ಡಬಲ್ ಆಗಿದೆ ನಮ್ಮ ರಾಜರು.
ಹೌದು,
2 ಜನ. ಅಕಸ್ಮಾತ್ ನಾನು ಒಬ್ಬ ದೊಡ್ಡ ರಾಜ ಆಗಿದ್ದೆ ಸ್ವಾಮಿ ಈ ಕಡೆ ಕೇಳಿ, ನಾನು ದೊಡ್ಡ ಅಧಿಪತಿ ಮಹಾರಾಜ ಆಗಿದ್ರೆ
ಆಗಿದ್ರೆ ಕೆಲಸ.
ಗ್ರಾಮ ಪಂಚಾಯತ್ಗೆ ಉದ್ಯೋಗ ಖಾತ್ರಿ ಯೋಜನೆ ಬಂದಿದೆ ಕೆಲಸ.
ಹೌದಪ್ಪ.
ಗಾಂಧಿ ಮಹಾತ್ಮ ಗಾಂಧಿ ಕೆಲಸ. ಆ ಹೆಸರಿಗೆಲ್ಲ ಮದುವೆ ಮಾಡ್ಕೊಂಡು ನಮ್ಮ ಹೆಸರಿಗೆಲ್ಲ ಉದ್ಯೋಗ ಖಾತ್ರಿ ಕಳಿಸಿ ನಾವು ಗಂಡಸರು ಉದ್ಯೋಗದ ಖಾತ್ರಿ ಮಾಡೋದು ಮನೆಗೆ.
ಓಹೋ.
ಹಾ,
ಇಬ್ಬರು ಮಂದಿ ಮಡದಿರಿಗೆ ನಾನು ಮದುವೆ ಅಂತ ಹೇಳ್ತೀಯಲ್ಲ, ಅವರ ಪರಿಚಯ ಈ ಸಭೆಗೆ ಆಗ್ಬೇಕು.
ಹೌದು. ಹೌದು.
ನಿನ್ನ ಹೆಂಡರ ಪರಿಚಯ ಈ ಸಭೆಗೆ ನೀನು ಮಾಡಿ.
ಒಬ್ಬಳ ಹೆಸರು ಸಾವಂತ್ರಿ,
ದಡಮ, ಮತ್ತೊಬ್ಳು ಕೊಲ್ಲೂರಿ.
ಕೊಲ್ಲೂರಿ.
ಕಳ್ಳಿ, ಕೊಲ್ಲೂರಿ ಚೀ ಕಳ್ಳಿ.
ಸಾವಂತ್ರಿ ಕೊಲ್ಲೂರಿ.
ಕೊಲ್ಲೂರಿ.
ಒಬ್ಬಳ ಹೆಸರು ಸಾವಂತ್ರಿ, ಮತ್ತೊಬ್ಬಳ ಹೆಸರು ಕೊಲ್ಲೂರಿ. ಏತಮ್ಮ, ಈ ಹೆಸರು ನಾವು ಒಂದ್ಸಲ ಕೇಳಿದ್ದೀವಿ.
ಕಾಟಗೊಬ್ಬ ಬಂದಾಗ ಕೇಳಿದ್ರು.
ನಿಮ್ಮ ಅಡಿಕೆ ತೋಟದಾಗ ಬಿದ್ದ ಅಡಿಕೆ ಕಾಯಿ ಆರಿಸ್ಬೇಕಾದ್ರೆ ಅದ್ ಯಾವ್ದೋ ಒಂದು ಬೇರೆ ಹೆಸರು ಕರೆದಂಗ ಆಗ್ತಲ್ಲ, ಅದು ಯಾವ ಹೆಸರು?
ಆರಿಸ್ಬೇಕಾದ್ರೆ
ಈ ಮಳೆ ಬಿಡ್ತಿ ಅಂದ್ರೆ ಈ ಮಳೆ ಬಿಡ್ತಾ ಬರೋಬ್ಬರಿ ಒಂದ್ ವರ್ಷ ಹೊಳೆ ಕರೆದಿದ್ದು ಇನ್ನೂ ಬಿಟ್ಟಿಲ್ಲ.
ಹೌದಪ್ಪ.
ಮನ್ ಮನೆ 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 ಮಳೆ ಜಾಸ್ತಿ ಆಗಿ ಜಾಸ್ತಿ ಆಗಿ ನಾವೆಲ್ಲ ತೋಟದ ಕಡೆ ಹೋದ್ವಿ. ತೋಟದ ಕಡೆ ಹೋದ ಗಂಡ ಹೆಂಡತಿ ಹೋಗಿ ತೋಟದ ಕಡೆ ಮುಖ ಹಾಕ್ತೇವೆ, ಎಲ್ಲಿ ಬೇಕಲ್ಲ ಹಣ್ಣು ಅಡಿಕೆ, ಕುದುರೆ ಅಡಿಕೆ, ಭಾಳ ಅಡಿಕೆ ಬಿದ್ಬಿಟ್ಟಾವು.
ಕುದುರೆ ಅಡಿಕೆ.
ನನ್ನ ಹೆಂಡತಿ ಕರ್ಕೊಂಡು ಅಡಿಕೆ ಆರ್ಸ್ಬೇಕಾದ್ರೆ ಹಣ್ಣು ಅಡಿಕೆ, ಹಣ್ಣು ಅಡಿಕೆ ಆರ್ಸ್ಬೇಕಾದ್ರೆ ಇಂತಿಂತ ಇಂತಿಂತ ಅಡಿಕೆ ಆರ್ಸ್ಬೇಕಾದ್ರೆ ನನ್ನ ಹೆಂಡತಿಗೆ ಪ್ರೀತಿಗಿಟ್ಟಿದ್ದ ಹೆಸರು ಹೆಚ್ಚಾಗಿ ಪ್ರೇಮ ಹೆಚ್ಚಾಗಿ ನನ್ನ ಹೆಂಡತಿಗೆ ಯಾವ ಹೆಸರು ಇಟ್ಟಿದ್ದೇನೆ?
ಯಾವ ಯಾವ್ದ್ರಿ?
ಒಬ್ಬಳೆ ಶೆನ್ನಿ, ಒಬ್ಬಳೆ ಶೆನ್ನಿ.
ಅತ್ತಮ್ಮ ಮತ್ತೊಬ್ಬಳೆ ಗೊನ್ನಿ.
ಓಹೋ, ತುಂಬಾ ಶೀತ ಆಗಿತ್ತೆ ನನಗೆ.
ನಿನ್ನಿಂದ ಚಳಿ ಹೊಡಿ.
ಬೆಳಗಾವಿ ಅಧಿವೇಶನ ನೋಡಲು ಬಂದಿದ್ದ ತಮ್ಮ ಮತಕ್ಷೇತ್ರ ವ್ಯಾಪ್ತಿಯ ಮಕ್ಕಳೊಂದಿಗೆ ಕೆಲಕಾಲ ಚರ್ಚೆ ನಡೆಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಬೆಳಗಾವಿ ಅಧಿವೇಶನದಲ್ಲಿರುವ ಶಾಸಕ ಭೀಮಣ್ಣ ನಾಯ್ಕರು ಅಧಿವೇಶನ ನೋಡಲು ಬಂದಿದ್ದ ತಮ್ಮ ಮತಕ್ಷೇತ್ರ ವ್ಯಾಪ್ತಿಯ SIDAPURA ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಾಣಿಕಟ್ಟ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಳದಕಟ್ಟ ಹಾಗೂ SIRSI ತಾಲೂಕಿನ ಶ್ರೀ ಮಾರಿಕಾಂಬ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಳಗಿಬೀಸ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನವನ್ನು ವೀಕ್ಷಿಸಲು ಅವಕಾಶ ಕಲ್ಪಿಸಿಕೊಟ್ಟರಲ್ಲದೆ ಅವರಿಗೆ ಬಸ್ ವ್ಯವಸ್ಥೆ ಮತ್ತು ಊಟೋಪಚಾರದ ವ್ಯವಸ್ಥೆ ಮಾಡಿದರು. ಅಧಿವೇಶನವನ್ನು ಕಣ್ಣಾರೆ ನೋಡಿದ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರಾದ ಎಸ್ ಮಧು ಬಂಗಾರಪ್ಪ ಅವರನ್ನು ಭೇಟಿ ಮಾಡಿಸಿ ಕಲಾಪ ವಿಷಯಗಳ ಕುರಿತು ಮಕ್ಕಳೊಂದಿಗೆ ಕೆಲ ಕಾಲ ಚರ್ಚೆ ನಡೆಸಿದರು. ಬಳಿಕ ಎಲ್ಲ ಮಕ್ಕಳೊಂದಿಗೆ ಸುವರ್ಣಸೌಧದ ಮುಂಭಾಗದಲ್ಲಿ ಛಾಯಾಚಿತ್ರ ತೆಗೆಸಿಕೊಂಡರು.